ಇವತ್ತು ಈ ಚಳಿಗೆ ಬಿಸಿ ಬಿಸಿಯಾದ herekayibajji ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಮೊದಲು ಕಡಲೆ ಹಿಟ್ಟನ್ನ ನಾವು ಜಲ್ಡಿ ಇಟ್ಕೊಳ್ಳೋಣ. ಯಾಕೆಂದರೆ ಕಡಲೆ ಹಿಟ್ಟಲ್ಲಿ ಸ್ವಲ್ಪ ಗಂಟಿರುತ್ತೆ, ಅದರಿಂದ ನೋಡಿ ಈ ರೀತಿ ಜಲ್ಡಿ ಇಟ್ಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಖಾರದ ಪುಡಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಸ್ವಲ್ಪ ಓಮ್ ಕಾಳು. ಓಮ್ ಕಾಳನ್ನ ನಾವು ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕ್ಕೋಬೇಕು. ಓಮ್ ಕಾಳು ಹಾಕೋದ್ರಿಂದ ಸ್ವಲ್ಪ ಜೀರ್ಣ ಚೆನ್ನಾಗಾಗುತ್ತೆ ಅಂತ. ಹೆಂಗಿದ್ರು ಆಯಿಲ್ ಐಟಮ್ ಅಲ್ವಾ, ಸೊ ಆಯಿಲ್ ಐಟಮ್ಸ್ಗೆ ಸ್ವಲ್ಪ ಓಮ್ ಕಾಳು ಹಾಕೋದ್ರಿಂದ ಒಳ್ಳೆಯದು ಅಂತ ಹಾಕೋದು. ನೋಡಿ, ಈಗ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೊಳ್ಳೋಣ. ಅದು ಸ್ವಲ್ಪ ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವು ಬೇಡ, ಮೀಡಿಯಮಾಗಿ ಕಲಿಸ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು.
ಈಗ ಒಂದು ಬಾಣಲಿಲಿ
ಎಣ್ಣೆ ಬಿಸಿ ಮಾಡಿಕೊಂಡು ಇವಾಗ ಸಣ್ಣದಾಗಿ ಹೆಚ್ಚಿರೋ ಹೀರೆಕಾಯಿನ ನಾವೇನು ಹಿಟ್ಟು ಕಲಸಿದ್ದೀವಲ್ಲ ಅದರಲ್ಲಿ ಅದ್ದಿ ಬಿಡ್ತಾ ಇರಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಹಾಕುವಾಗ ಸ್ವಲ್ಪ ಬಿಸಿ ಇರಲಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯೋದ್ರಿಂದ ಚೆನ್ನಾಗಿ ಬೇಯುತ್ತೆ ಹೀರೆಕಾಯಿ. ಇಲ್ಲಾಂದರೆ ಆಚೆ ಬೆಂದು ಒಳಗಡೆ ಹೀರೆಕಾಯಿ ಬೆಂದಿರಲ್ಲ. ಸೊ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿ. ನಾನು ಯಾವುದೇ ರೀತಿ ಸೋಡಾ ಏನೂ ಹಾಕಿಲ್ಲ. ನೋಡಿ ಯಾವ ರೀತಿ ಉಬ್ಬು ಬಂದಿದೆ. ಬೇಕು ಅಂದವರು ಒಂದು ಚಿಟಿಕೆ ಸೋಡಾ ಕೂಡ ಹಾಕ್ಬೋದು. ನಾನು ಯಾವುದೇ ರೀತಿ ಸೋಡಾ ಏನೂ ಯೂಸ್ ಮಾಡಿಲ್ಲ. ನೋಡಿ, ಬಿಸಿ ಬಿಸಿ ಬಜ್ಜಿ ರೆಡಿಯಾಗಿದೆ.
herekayibajji ಸಾರು ಸೂಪರ್ ಆಗಿದೆ.
ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.